tungabhadra ನದಿ ಅತಿಕ್ರಮಿಸಿದ resort ಪರ ನಿಂತ koppala ದ ಜಿಲ್ಲಾಧಿಕಾರಿ. resort ತೆರವಿಗೆ ಆದೇಶ ಮಾಡಿ ಡಿಸಿ ಈಗ ಯೂಟರ್ನ್ ಹೊಡೆದ್ರ ಅನ್ನೋದು ಈಗ ಚರ್ಚೆ ಆಗ್ತಾ ಇದೆ. tungabhadra ನದಿಯನ್ನ ಅತಿಕ್ರಮಿಸಿ ಆ ರೆಸಾರ್ಟನ್ನು ಕಟ್ಟಿದ್ರಲ್ವಾ, ಅವ್ರ ಪರವಾಗಿ ನಿಂತ್ಬಿಟ್ರ ಜಿಲ್ಲಾಧಿಕಾರಿಗಳು? resort ತೆರವಿಗೆ ಆದೇಶ ಮಾಡಿದವರು ಈಗ ಯೂಟರ್ನ್ ಹೊಡೆದ್ರ? ಡಿಸೆಂಬರ್ 29ರಂದು resort ಅಕ್ರಮ ತೆರವಿಗೆ ಆದೇಶ ಮಾಡಿದ್ರು ಡಿಸಿ nalin atul. ಫೆಬ್ರವರಿ 1ರಂದು ಸ್ಥಳ ಪರಿಶೀಲನೆ, ಸರ್ವೆಗೆ ಮತ್ತೊಂದು ಆದೇಶ ಆಗುತ್ತೆ. ಅವತ್ತು ಹೋಗಿರ್ತಾರೆ ಸ್ಪಾಟ್ಗೆ. ಡಿಸೆಂಬರ್ 29ರಂದು ಸ್ಥಳ ಪರಿಶೀಲನೆ ಆಗುತ್ತೆ. ಸರ್ವೆ ವರದಿ ಆಧರಿಸಿ ತೆರವಿಗೆ ಆದೇಶ ಮಾಡ್ತಾರೆ. koppala ತಾಲೂಕಿನ ನಾರಾಯಣಪುರ ಗ್ರಾಮದ ಬಳಿದೆ ಹಂಪಿ resort. ವಿಸ್ಕರ್ಸ್ resort ಮತ್ತು ಫೆದರ್ ರೆಸಾರ್ಟ್ನಿಂದ ನದಿ ಒತ್ತುವರಿ ಆಗಿದೆ. resort ಮಾಲೀಕರ ಪ್ರಭಾವಕ್ಕೆ ಮಣಿದು ಒತ್ತುವರಿ ತೆರವಿಗೆ ಈಗ ತಡೆಯನ್ನ ಒಡ್ಡಿದ್ರ. ಡಿಸಿ nalin atul ವಿರುದ್ಧ ಸಿಬಿಐ ಕಚೇರಿಯಲ್ಲಿ ದೂರು ದಾಖಲಾಗಿದೆ. ನೋಡಿ, ಈಗ ಅಲ್ಲಿ tungabhadra ನದಿಯನ್ನ ಒತ್ತುವರಿ ಮಾಡಿಕೊಂಡು ಅತಿಕ್ರಮಿಸಿ ರೆಸಾರ್ಟನ್ನು ಮಾಡಿದ್ದಾರೆ. ಅದನ್ನು ತೆರವಿಗೆ ಆದೇಶವನ್ನು ಕೊಟ್ಟಂಥವ್ರು ಇವರೇ. ಪರಿಶೀಲನೆ ಮಾಡ್ತಾರೆ, ಅದರ ಸರ್ವೆ ತೆಗೆದುಕೊಳ್ತಾರೆ. ಅಂದರೆ ಅಲ್ಲಿ ಅತಿಕ್ರಮವಾಗಿ ನಿರ್ಮಿಸಿದ್ದಾರಾ ಅಂಥೇಳಿ ಅದು ಪ್ರೂವ್ ಕೂಡ ಆಗುತ್ತೆ. tungabhadra ನದಿಯನ್ನು ಇವರು ಒತ್ತುವರಿ ಮಾಡಿಕೊಂಡು ನಿರ್ಮಾಣ ಮಾಡಿದ್ರೆ ಅನ್ನೋದು ಪ್ರೂವ್ ಆಗುತ್ತೆ ಆ ಒಂದು ಸರ್ವೆ ಮಾಡಿದಂಥ ಸಂದರ್ಭದಲ್ಲಿ. ಆದರೆ ಈಗ ಉಲ್ಟಾ ಹೊಡಿತಾ ಇದ್ದಾರೆ. ನಾರಾಯಣಪುರ ಗ್ರಾಮದ ಬಳಿ ಈ ಹಂಪಿ resort ಇದೆ, ಅದೊಂದೆಲ್ಲ ವಿಸ್ಕಸ್ resort ಇದೆ ಮತ್ತು ಫೆದರ್ resort ಇದೆ. ಸಾರ್ವಜನಿಕ ಕೆಲಸ ಮಾಡಬೇಕಾದಂಥವ್ರು, ಈ ಭೂಗಳ್ಳರಿಗೆ ಬುದ್ಧಿ ಕಲಿಸಬೇಕಾದಂಥ ಒಬ್ಬ ಜಿಲ್ಲಾಧಿಕಾರಿನೇ ಈ ರೀತಿ ಪ್ರಭಾವಕ್ಕೆ ಒಳಗಾಗಿ ಆ ಆದೇಶವನ್ನು ಹಿಂಪಡೆದುಕೊಂಡ್ರ. ಈಗ ಸಿಬಿಐ ಕೂಡ ದೂರು ದಾಖಲಾಗಿದೆ. ಡಿಸೆಂಬರ್ 29ಕ್ಕೆ ಆದೇಶವನ್ನು ಮಾಡಿರ್ತಾರೆ ಇವರು. ಖಡಕ್ಕಾದಂಥ ಆದೇಶ. ಎಲ್ಲರೂ ಅಂದ್ಕೊಂಡಿದ್ರು, ಅಯ್ಯೋ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿ ಬಹಳ ಖಡಕ್ಕಾಗಿದ್ದಾರೆ, ಖದರಾಗಿದ್ದಾರೆ, ಭೂ ಒತ್ತುವರಿ ಮಾಡ್ಕೊಂಡ್ರನ್ನ ನದಿ ಒತ್ತುವರಿ ಮಾಡ್ಕೊಂಡ್ರನ್ನ ಯಾರೂ ಬಿಡ್ತಾ ಇಲ್ಲ ಬಿಡಿ, ಒಂಥರ ಸಿಂಹ ಸ್ವಪ್ನ ಅಂತ ಅಂದ್ಕೊಂಡಿದ್ರು. ಆದರೆ ಈಗ ನೋಡಿ, ಯಾವ ಸಿಂಹನೂ ಇಲ್ಲ. ಅವರ ಪ್ರಭಾವಕ್ಕೊಳಗಾಗಿ, ಅಂದರೆ resort ಮಾಲೀಕರು ಅಥವಾ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಈಗ ತಮ್ಮ ಆದೇಶವನ್ನು ವಾಪಸ್ ತೆಗೆದುಕೊಂಡಿದ್ದಾರಂತೆ. ಮತ್ತಷ್ಟು ಮಾಹಿತಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಜನ ಒಂದು ರೀತಿ ಖುಷಿ ಪಟ್ಟಿದ್ರು, ಜಿಲ್ಲಾಧಿಕಾರಿ ಖಡಕ್ಕಿದ್ದಾರೆ, ಖದರಿದ್ದಾರೆ ಅಂತ ಹೇಳಿ ಈ ಅತಿಕ್ರಮದ ತೆರವು ಆದೇಶ ಬಂದಾಗ. ಈಗ ಉಲ್ಟಾ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಪ್ರಭಾವಕ್ಕೊಳಗಾದಂಗೆ ಅರ್ಥ ಅಲ್ವಾ ಹಾಗಾದ್ರೆ?
ಪ್ರಭು, ಖಂಡಿತವಾಗ್ಲೂ ಕೂಡ ಏನಂತಂದ್ರೆ koppala ತಾಲೂಕಿನ ಏನ ಮೂರು ರೆಸಾರ್ಟ್ಗಳು ಅಕ್ರಮವಾಗಿ ಮೂರು ರೆಸಾರ್ಟ್ಗಳು, ಅದೇ ರೀತಿಯಾಗಿ tungabhadra ಜಲಾಶಯ, tungabhadra ನದಿ ಇದೆ, ನದಿಯನ್ನ ಒತ್ತುವರಿ ಮಾಡಿಕೊಂಡು ಅದೇ ರೀತಿಯಾಗಿ ಕಂದಾಯ ಇಲಾಖೆಯ ಜಮೀನನ್ನು ಒತ್ತುವರಿ ಮಾಡಿಕೊಂಡು ಮೂರು ರೆಸಾರ್ಟ್ಗಳಿತ್ತು ಇರುವಂತದ್ದು. ಆ ಮೂರು ರೆಸಾರ್ಟ್ಗಳ ವಿರುದ್ಧ ಸ್ವತಃ ಜಿಲ್ಲಾಧಿಕಾರಿ ಅಂತ, koppala ಜಿಲ್ಲಾಧಿಕಾರಿ ಅಂತ nalin atul ಅವರು ಒಂದು ಆದೇಶ ಮಾಡಿದ್ರು, ಖಡಕ್ ಆದಂತ ಆದೇಶ ಮಾಡಿದ್ರು. ಕಳೆದ ಏನಂದ್ರೆ ಡಿಸೆಂಬರ್ ನಲ್ಲಿ ಆದೇಶ ಮಾಡಿದ್ರು.
ಏನೋ ತಹಸೀಲ್ದಾರ್ಗೆ ಮಾಡಿದ್ರು, ಅದ್ರ ಜೊತೆಗೆ ಉಪ ವಿಭಾಗಾಧಿಕಾರಿ ಅಂದ್ರೆ AC ಅವರಿಗೆ ಮಾಡಿ ತಕ್ಷಣವೇ ಏನು ಅನಧಿಕೃತವಾಗಿ tungabhadra ಜಲಾಶಯವನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅದರ ಜೊತೆಗೆ ಏನು ಕಂದಾಯ ಜಮೀನನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ತಕ್ಷಣವೇ ರೆಸಾರ್ಟ್ಗಳನ್ನ ತೆರವು ಮಾಡಿ ವರದಿ ನೀಡಿ ಅಂತೇಳಿ ಸ್ಪಷ್ಟವಾದ ಆದೇಶ ಮಾಡಿದ್ರು. ಈಗ ಆದೇಶ ಮಾಡಿ ಸ್ವತಃ ಆದೇಶನ ಸ್ವತಃ DC ಅವರು ವಿಡ್ರಾ ಮಾಡ್ಕೊಂಡಿರುವಂತದ್ದು. ಅಂದ್ರೆ ಇದೆಲ್ಲ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಯಾಕಂದ್ರೆ ಇದೀಗ ಮತ್ತೆ ಫೆಬ್ರವರಿಯಲ್ಲಿ ಒಂದು ಹೊಸ ಆದೇಶ ಮಾಡಿದ್ರೆ ಇಲ್ಲ ಮತ್ತೊಮ್ಮೆ ಸ್ಥಳ ಪರಿಶೀಲನೆ ಮಾಡ್ಬೇಕು, ಮತ್ತೊಮ್ಮೆ ಸರ್ವೆಯ ಒಂದು ರಿಪೋರ್ಟ್ ಅನ್ನು ತರಿಸ್ಕೊಳ್ಬೇಕಂತೇಳಿ ಆದೇಶ ಮಾಡಿರುವಂತದ್ದು ಬಹಳಷ್ಟು ಜನರಿಗೆ ಕೆಂಗಣಿಗೆ ಗುರಿಯಾಗಿರುವಂತದ್ದು. ಕಾರಣ ಏನಂತಂದ್ರೆ ತಾವು ಸ್ಥಳ ಪರಿಶೀಲನೆ ಮಾಡಿ ಸರ್ವೆ ರಿಪೋರ್ಟ್ ತೆಗೆದುಕೊಂಡು ಆರ್ಡರ್ ಡಿಸೆಂಬರ್ ಅಲ್ಲಿ resort ತೆರವು ಮಾಡಿ ಅಂತೇಳಿ ಆರ್ಡರ್ ಮಾಡಿದ್ರು. ತದನಂತರ ಇದೀಗ ಮತ್ತೆ ಆ ಆರ್ಡರ್ಗೆ ತಾವೇ ತಡೆ ತಂದು ಮತ್ತೆ ಈಗ ಮತ್ತೊಮ್ಮೆ ಸರ್ವೆ ಮಾಡಿಸಿ ಅಂತೇಳಿ ಒಂದು ಆರ್ಡರ್ ಮಾಡಿದ್ರೆ ಇದರ ವಿರುದ್ಧ ಸ್ವತಃ ಏನಂದ್ರೆ ಸಾಮಾಜಿಕ ಕಾರ್ಯಕರ್ತರು ಜಿಲ್ಲಾಧಿಕಾರಿ nalin atul ಅವರ ವಿರುದ್ಧ ಮತ್ತು ಸಿಬಿಐಗೆ ದೂರು ಕೊಟ್ಟಿರುವಂತದ್ದು. ಏನಂತಂದ್ರೆ nalin atul ಅವರು ಒತ್ತಡಕ್ಕೆ ಮಾಡುದು, ಪ್ರಭಾವಿಗಳ ಒತ್ತಡಕ್ಕೆ ಮಾಡುದು, resort ತೆರವಿಗೆ ಮುಂದಾಗ್ತಾ ಇಲ್ಲ, ಪದೇ ಪದೇ ಏನಂದ್ರೆ ತಾವು ತೆರವುಗೊಳಿಸಿ ಅಂತ ಆರ್ಡರ್ ಮಾಡಿ ಮತ್ತೆ ಆರ್ಡರ್ನ ವಿಡ್ರಾ ಮಾಡ್ತಾ ಇದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ nalin atul ಅವರು ಭ್ರಷ್ಟಾಚಾರದಲ್ಲಿ ಭಾಗಿಯಾಗಿದ್ದಾರೆ. ಅದ್ರ ಜೊತೆಗೆ ಏನು ಅಕ್ರಮವಾಗಿ resort ಅನ್ನು ನಿರ್ಮಾಣ ಮಾಡಿದ್ರೆ ಆ ಮಾಲೀಕರ ವಿರುದ್ಧ ಶಾಮೀಲಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪ್ರಭಾವಿಗಳು ಈ ಜಮೀನ tungabhadra ನದಿಯನ್ನ ಒತ್ತುವರಿ ಮಾಡ್ಕೊಂಡಿದ್ರು. ತೆರವುಗೊಳಿಸುವ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟ ಮಾಡಿದ್ವಿ ಮತ್ತೆ ತೆರವುಗೊಳಿಸಿ ಅಂತ ಆರ್ಡರ್ ಮಾಡಿದ್ರು. ಆರ್ಡರ್ಗೆ ಸ್ವತಃ ತಾವೇ ತಡೀತಾ ಇದ್ರೆ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಕೂಡ ಭ್ರಷ್ಟಾಚಾರದಲ್ಲಿ DC ಅವರು ಭಾಗಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಅವ್ರ ಮೇಲೆ ನೀವು ಕಾನೂನು ಕ್ರಮ ಜರುಗಿಸಬೇಕು ಮತ್ತು ತನಿಖೆ ನಡೆಸಬೇಕಂತ ಹೇಳಿ ಈಗ ಏನು ಸಿಬಿಐ ಅವರು ಸಿಬಿಐಗೆ ದೂರು ನೋಡಿರೋದು.
Okay,
ಒಟ್ಟಾರೆ nalin atul ಅವರ ನಡೆ ಇದೀಗ ಬಹಳಷ್ಟು ಚರ್ಚೆಗೆ ಗ್ರಾಸ ಆಗಿರುತ್ತದೆ. ಪ್ರಭು.
Thank you Nagaraj ಮಾಹಿತಿಗಾಗಿ.